ನಮಸ್ತೆ ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ನಿಮ್ಮ ಆಶೆ ನಾವು ಕೂಡ ಚೆನ್ನಾಗಿದ್ವಿ. Welcome back to my YouTube channel Shreyu's foodie and vlogs. ನಾನು ರಮ್ಯಾ. ಇದು ಅಮಾವಾಸ್ಯೆ ದಿವಸದ ವ್ಲಾಗ್ ಇದಾಗಿರುತ್ತೆ. ಬೆಳಗ್ಗೆನೇ ಎದ್ದಿದೆ, ಬೆಳಗ್ಗೆ ಆರು ಗಂಟೆಗೆಲ್ಲ ಎದ್ದು ಟಿಫನ್ಗೆ ಅಂತೇಳಿ. ಹಾಂ, ಏನೋ ಏನಪ್ಪ, ಹಾಂ ಟಿಫನ್ಗೆ ಅಂತ ಪುಳಿಯೋಗರೆ ಮಾಡಿದ್ದೆ. ನನ್ನ ಹಸ್ಬೆಂಡ್ ಕೂಡ ತಿಂದ್ಬಿಟ್ಟು ಡ್ಯೂಟಿಗೆ ಹೋಗಿದ್ದಾರೆ. ಇನ್ನೇ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇನ್ನೇನು ಟಿಫನ್ ಕೂಡ ಅಷ್ಟೇ ಪುಳಿಯೋಗರೆ ಮಾಡಿದ್ದೆ, ರೆಡಿಯಾಗಿದೆ. ಇನ್ನೇನು ಮಾಡ್ಕೊಂಡ್ಬಿಟ್ಟು ಎಲ್ಲ ಕೆಲಸ ಆಗಿದೆ. ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡ್ಕೊಬೇಕು. ಹಾಂ, ಏನು ಅವನ್ ಅವ್ರಿಗೆ ಹಣ್ಣು ಬೇಕಂತ ಈಗ ದೇವ್ರಿಗೆ ಎಡೆ ಇಡ್ತಿದ್ನಲ್ವಾ, ಹಣ್ಣು ಕೊಡಿ ಅಂತ ಹಠ ಮಾಡ್ತಿದ್ದಾರೆ ತಾನೇ. ಹಣ್ಣು ಬೇಕಾ ನಿಂಗೆ? ಅವರು ಕೂಡ ಫ್ರೆಶ್ ಅಪ್ ಮಾಡಿ ಕರ್ಕೊಂಬಂದಿದ್ದೀನಿ. ಹಣ್ಣು ಬೇಕಾ? ಎಂತ ಹಣ್ಣು ತಿನ್ನೋದು ನೀನು? ಈಗ ತಿಂದಲ್ಲಪ್ಪ ಆ್ಯಪಲ್. ಹೀಗೆ ಹಠ. ಆ್ಯಪಲ್ ಕೊಟ್ಟಿದ್ದೆ ಅವನಿಗೆ, ಸ್ವಲ್ಪ ಲೇಟ್ ಆಯಿತು ಅಡುಗೆ ಮಾಡೋ ಟಿಫನ್ಗೆ ಆಗಿದ್ರು ಕೂಡ ಅವ್ರಿಗೆ ತಿನ್ಸೋದು ಲೇಟ್ ಆಯಿತು ಅಂತೇಳಿ ಸ್ವಲ್ಪ ಲೇಟ್ ಆಯಿತಾ, ಹಾಗಾಗಿ ಅವ್ರಿಗೆ ಹಣ್ಣು ಕೊಟ್ಟಿದ್ದೆ ಆ್ಯಪಲ್ ಬೆಳಗ್ಗೆನೆ. ಆದರೂ ಈಗ ಅವ್ರಿಗೆ ಹಣ್ಣು ಬೇಕಂತೆ, ಮತ್ತೆ ಇನ್ನೊಂದು ಹಣ್ಣು. ಸರಿ, ಇನ್ನೇನು ಇವತ್ತಿನ ರೊಟೀನ್ ಹೇಗಿರುತ್ತೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಯ್ ಮಾಡು, ನೀನು ಹಾಯ್ ಹೇಳೋರ್ಗೆಲ್ಲ. ಹಣ್ಣು ಇಷ್ಟು ಹಠ ಮಕ್ಕಳಿರೋ ಸ್ವಲ್ಪ ಕಷ್ಟ ಆಗುತ್ತೆ ಎಲ್ಲ ಕೆಲಸ ಮಾಡ್ಕೊಂಡು ವ್ಲಾಗು ಕೂಡ ಮಾಡೋಕ್ಕೆ. ಅಲ್ಲಿ ಹಣ್ಣು ಇಟ್ಟಿದ್ದೀನಿ, ಅದನ್ನ ನೋಡಿ ಹಂಗೆ ಮಾಡ್ತಾ ಇದ್ದಾನೆ. ಹಣ್ಣು ಬೇಕಾ?
ಅವರು ಕೂಡ ಅಷ್ಟೇ ಹಣ್ಣು ಕೊಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಂತೇಳಿ ಟಿ ವಿ ಹಾಕ್ಬಿಟ್ಟು ಬಂದು ಕೂತ್ಕೊಂಡು ನಾನು ಕೂಡ ಅಷ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಬೇಗ ಪೂಜೆ ಮುಗಿಸು ಆದ ನಂತರನೇ ಊಟ ಎಲ್ಲ ಮಾಡೋದು. ಹಾಗಾಗಿ ಪಾಪು ಕೂಡ ಊಟ ಮಾಡ್ಸೋದು ನಾನು ಸ್ವಲ್ಪ ಲೇಟ್ ಆಯಿತು. ಹಾಗೆ ಪಾಪುಗೆ ಅಂತಲೇ ಕಿಚಡಿ ಕೂಡ ಮಾಡಿದ್ದೆ, ಅದನ್ನು ಕೂಡ ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ದೆ. ಅವ್ರು ಯಾಕೋ ತಿನ್ನಲಿಲ್ಲ, ಅಂದರೆ ಸ್ವಲ್ಪ ತಿಂತಾರೆ, ಸ್ವಲ್ಪ ಕೆಳಗಡೆ ಎಲ್ಲ ಚೆಲ್ಲೋದು ಆ ರೀತಿ ಮಾಡ್ತಾರೆ. ಆದರೂ ತಿನ್ನೋದು ರೂಢಿ ಆಗಲಿ ಅಂತೇಳಿ ಅವ್ರಿಗೂ ಕೊಟ್ಬಿಟ್ಟು ದೇವರಿಗೆ ಅಂತ ಎಡೆ ಮಾಡಿದ್ದೆ, ಪಾಯಸ ಮಾಡಿದ್ದೆ, ಅದನ್ನು ಕೂಡ ಎಡೆ ಎಲ್ಲ ಹಿಡಿದ್ಬಿಟ್ಟು ಲೋಬನ ಹಾಕ್ತಾಯಿದ್ದೆ ದೇವರಿಗೆ. ಅಮಾವಾಸ್ಯೆ ದಿವಸ ಆದರೆ ಸ್ವಲ್ಪ ಬೇಗ ಪೂಜೆ ಮಾಡಿಕೊಂಡು ಎಲ್ಲ ಆದಮೇಲೆ ಊಟ ಮಾಡ್ತೀನಿ ಪ್ರತಿ ಸಾರಿ ಅಷ್ಟೇ. ಹಾಗಾಗಿ ಅವ್ರಿಗೂ ಕೂಡ ಊಟ ಕೊಡೋದು ಲೇಟ್ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಹಠ ಮಾಡ್ತಾಯಿದ್ರು. ಅವ್ರನ್ನ ಆಟಾಡಿಸ್ಕೊಳ್ತಾನೆ. ಟಿ ವಿ ಕೂಡ ಹಾಕಿದ್ದೆ, ಆದರೆ ಯಾಕೋ ತುಂಬ ಹಠ ಮಾಡ್ತಿದ್ರು ಅಂತೇಳಿ ಸ್ವಲ್ಪ ಟೈಮ್ ಎತ್ಕೊಂಡೇ ಕೆಲಸ ಕೂಡ ಮಾಡ್ಕೊಬೇಕಾಗ್ತದೆ. ಹಾಗಾಗಿ ಅವ್ರನ್ನ ಆಟಾಡೋಕ್ಕೆ ಬಿಟ್ಬಿಟ್ಟಿದ್ದೆ. ವಾಯ್ಸ್ ಓವರ್ ಕೊಡೋಕ್ಕೂ ಅಷ್ಟೇ ತುಂಬ ಡಿಸ್ಟರ್ಬ್ ಮಾಡ್ತಿದ್ರು, ಹಾಗಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ ವ್ಲಾಗ್ಗಳಿಗೆ. ಎಡಿಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಇವತ್ತು ಫ್ರೀ ಆಗಿರೋದ್ರಿಂದ ಇವತ್ತು ವ್ಲಾಗ್ ಕೂಡ ಎಲ್ಲ ಅಪ್ಲೋಡ್ ಮಾಡ್ತಿದ್ದೀನಿ. ಉದಿಸ್ಲು ಕೂಡ ಅಷ್ಟೇ ಬೆಳಗ್ಗೆನೇ ಪೂಜೆ ಮಾಡ್ಕೊಂಡಿದ್ದೆ. ಬೆಳಗ್ಗೆನೇ ರಂಗೋಲಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಉದಿಸ್ಲು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ದೆ. ಇನ್ನೇನು ಪೂಜೆ ಒಂದು ಬ್ಯಾಲೆನ್ಸ್ ಇತ್ತು ಅಂದರೆ ಅಮಾವಾಸ್ಯೆ ಆಗಿತ್ತಲ್ವ, ಸ್ವಲ್ಪ ಬೇಗನೆ ಮಾಡ್ಕೊಳ್ತಾ ಇದ್ದೆ. ರಾತ್ರಿ ಎಲ್ಲ ಹೂನೆಲ್ಲ ಕಟ್ಟಿ ಎತ್ತಿಟ್ಕೊಂಡಿದ್ದೆ, ಯಾಕಂದರೆ ಬೆಳಗ್ಗೆ ಆದರೆ ಆಗಲ್ಲ ಅಂತೇಳಿ. ಹಾಗೆ ಹಸ್ಬೆಂಡ್ ಡ್ಯೂಟಿ ಮುಗಿಸ್ಕೊಂಬರೋರಿಗೆ ಮಧ್ಯಾಹ್ನ ಅಡುಗೆಗೆ ಅಂತೇಳಿ ಪನ್ನೀರ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಪನ್ನೀರ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಿದ್ದೀನಿ.
ವಾಯ್ಸ್ ಓವರ್ ಕೊಡೋಣ ಅಂದರೆ ಅಮ್ಮ ಅಮ್ಮ ಅಂತ ತುಂಬ ಹಠ ಮಾಡ್ತಾಯಿದ್ರು. ಹಾಗಾಗಿ ಅವ್ರನ್ನ ಸಮಾಧಾನ ಮಾಡಿಬಿಟ್ಟು ಬಂದು.
ಹಾಗೆ ಪನ್ನೀರ್ ಬಟರ್ ಮಸಾಲ ಮಾಡೋದಕ್ಕೆ ನಾನು ಮೊದಲಿಗೆ ನಂದಿನಿ ಪನ್ನೀರ್ ತೊಗೊಂಬಂದಿದ್ದೆ. ಹಾಗೆ ಮಸಾಲೆಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಹಾಗೆ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಪನ್ನೀರನ್ನ ಕಟ್ ಮಾಡ್ಕೊಬೋದು. ನಾನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ, ಯಾಕೆ ಅಂದರೆ ಒಂದೇ ಪನ್ನೀರ್ ತೊಗೊಂಬಂದಿದ್ದೀನಿ. ಫೋರ್ ಮೆಂಬರ್ಸ್ ಇರೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಬೇಕಾದ್ರೆ ನೀವು ಕಟ್ ಮಾಡ್ಕೊಬೋದು. ತುಂಬ ಈಸಿಯಾಗಿ ಮನೆಗೆ ಮಾಡ್ಕೊಬೋದು ಇದನ್ನು. ಹಾಗೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ಕೂಡ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ. ಒಂದು ಟೈಮ್ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಮನೇಲೆ. ಇದಕ್ಕೆ ಬೇಕಾದರೆ ನೀವು ಪರೋಟ ಮಾಡ್ಕೊಬೋದು ಅಥವಾ ಚಪಾತಿ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಡಿಮಾರ್ಟಿಂದ ಏನು ನಾನು ಪರೋಟ ಏನೂ ತೊಗೊಂಬಂದಿರಲಿಲ್ಲ, ಬರೀ ಪನ್ನೀರ್ ಅಷ್ಟೇ ತೊಗೊಂಬಂದಿದ್ದೆ. ಹಾಗಾಗಿ ಇದಕ್ಕೆ ಚಪಾತಿ ಮಾಡ್ಕೊಳ್ತಿದ್ದೀನಿ. ಚಪಾತಿನೂ ಕೂಡ ಅಷ್ಟೇ ಬೆಸ್ಟ್ ಕಾಂಬಿನೇಷನ್, ತುಂಬ ಚೆನ್ನಾಗಿ ಕೂಡ ಇರುತ್ತೆ ಟೇಸ್ಟಿಯಾಗಿ. ಸ್ವಲ್ಪ ಬಟರ್ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ತುಪ್ಪ ಯೂಸ್ ಮಾಡ್ತಿದ್ದೀನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ, ಘಮ ಕೂಡ ಇರುತ್ತೆ. ನಾಲ್ಕರಿಂದ ಐದು ಗೋಡಂಬಿನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ತಿದ್ದೀನಿ, ಅಂದರೆ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ, ಘಮ ಕೂಡ ಇರುತ್ತೆ. ಹಾಗೆ ಪಲಾವ್ ತೊಗೊಳ್ಳೋಂತಹ ಎಲ್ಲ ಮಸಾಲೆ ಐಟಮ್ಸ್ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಹಾಗೆ ಮೊದಲಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ಬಿಟ್ಟು ಪನ್ನೀರನ್ನ ಚೆನ್ನಾಗಿ, ಹಾಗೆ ಪನ್ನೀರ್ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ಒಂದು ಎರಡರಿಂದ ಮೂರು ನಿಮಿಷ ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಪನ್ನೀರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿರುತ್ತೆ. ಹಾಗಾಗಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ತುಪ್ಪದಲ್ಲೇ ಬಾಡಿಸ್ಕೊಳ್ತಿದ್ದೀನಿ. ನಿಮಗೆ ಜಾಸ್ತಿ ಪ್ರಮಾಣ ತುಪ್ಪ ಬೇಕು ಅಂದರೆ ಹಾಕ್ಕೊಬೋದು, ಬಟರ್ ಇದ್ದರೆ ಬಟರ್ ಕೂಡ ಯೂಸ್ ಮಾಡ್ಕೊಬೋದು. ಬಟರ್ ಇರಲಿಲ್ಲ, ಹಾಗಾಗಿ ತುಪ್ಪದಲ್ಲೇ ಚೆನ್ನಾಗಿ ಪನ್ನೀರನ್ನ ಫ್ರೈ ಮಾಡ್ಕೊಳ್ತಿದ್ದೀನಿ. ಅದೇ ಪನ್ನೀರಿಗೆ ನಾನು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಪ್ರಮಾಣ ಜಾಸ್ತಿ ಬೇಕಂದರೆ ಹಾಕ್ಕೊಬೋದು, ಎಣ್ಣೆ ಪ್ರಮಾಣನೂ ಜಾಸ್ತಿ ಬೇಕು ಅಂದರೆ ಹಾಕ್ಕೊಬೋದು. ತದನಂತರ ತಗೊಂಡಿರುವಂತಹ ಮಸಾಲೆ ಎಲ್ಲ ಹಾಕ್ಕೊಂಡು ಇದನ್ನು ಕೂಡ ಅಷ್ಟೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಸ್ಮ್ಯಾಶ್ ರೀತಿ ಆಗಬೇಕು ಟೊಮೆಟೊ, ಅಲ್ಲಿವರೆಗೂ ಬಾಡಿಸ್ಕೊಳ್ತಾ ಇದ್ದೀನಿ. ಅಂದರೆ ಚೆನ್ನಾಗಿ ಫ್ರೈ ಆಗೋ ರೀತಿ ಚೆನ್ನಾಗಿ ಬಾಡಿಸ್ಕೊಬೇಕು. ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಬೇಕಾದ್ರೆ ನೀವು ಇದಕ್ಕೆ ಶುಂಠಿ ಕೂಡ ಹಾಕ್ಕೊಬೋದು, ನಾನು ಶುಂಠಿ ಏನು ಯೂಸ್ ಮಾಡ್ತಿಲ್ಲ, ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಸಾಲೆ ಹಾಗೆ ಈರುಳ್ಳಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ತಾ ಇರಿ. ನಾನು ಕ್ಯಾಶ್ಯೂನ ಸಪ್ರೇಟಾಗಿ ಬಾಡಿಸ್ಕೊಳ್ತಿಲ್ಲ, ಇದರಲ್ಲೇ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ನಾನು ಜಾಸ್ತಿ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಟೊಮೊಟೊ ಎಲ್ಲ ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ಮಿಕ್ಸಿ ಜಾರ್ ಹಾಕ್ಕೊಂಡು ಸಣ್ಣಕ್ಕೆ ರುಬ್ಕೊಳ್ತಾ ಇದ್ದೀನಿ. ಅಂದರೆ ತರಿ ತರಿ ಏನು ರುಬ್ಕೊಳ್ತಿಲ್ಲ, ತುಂಬ ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ಹಾಗೆ ಒಗ್ಗರಣೆಗೆ ಅಂತ ಚಿಕ್ಕದಾಗಿ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಹಾಗೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಕೂಡ ಅಷ್ಟೇ ನೋಡಿ, ನೈಸ್ ಎಣ್ಣೆ ಎಲ್ಲ ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಾದಮೇಲೆ ಮಸಾಲೆ ಹಾಕ್ಕೊಂಡು ಅದನ್ನು ಅಷ್ಟೇ ಎಣ್ಣೆಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆಯಲ್ಲಿ ಫ್ರೈ ಆಗೋ ರೀತಿ ಬಿಟ್ಕೊಂಡು ನಾನು ಇದಕ್ಕೆ ನಾನು ಯಾವುದೇ ರೀತಿ ಒಣಮೆಣ್ಸಿನ್ಕಾಯಿ ಆಗಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ. ಹಾಗಾಗಿ ನಾನು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಪುಡಿ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ನಿಮಗೇನಾದರೂ ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬೇಕು ಅಂದರೆ ಕಮ್ಮಿ ಪ್ರಮಾಣ, ನೀರಿನ ಪ್ರಮಾಣ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನೋಡಿ, ಇದನ್ನು ಒಂದು ಎರಡು ನಿಮಿಷ ಮುಚ್ಚಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ತಿದ್ದೀನಿ. ತದನಂತರ ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ತದನಂತರ ಆ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಟ್ಕೊಂಡಿರುವಂಥ ಪನ್ನೀರ್ ಕೂಡ ಹಾಕ್ಕೊಂಡು ನೋಡಿ, ಇದನ್ನು ಅಷ್ಟೇ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಗ್ರೇವಿ ಜೊತೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಕೊನೆಗೆ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಿದ್ದೀನಿ. ತುಂಬ ಚೆನ್ನಾಗಿ ಕೂಡ ಬಂದಿತ್ತು ಗ್ರೇವಿ. ನಿಮಗೆ ತಿಕ್ಕಾಗಬೇಕು ಅಂದರೆ ಕಮ್ಮಿ ಪ್ರಮಾಣದ ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಪ್ರಮಾಣ ಜಾಸ್ತಿ ಮಾಡ್ಕೊಂಡಿದ್ದೀನಿ ನೀರಿಂದು ಅಷ್ಟೇ. ನೋಡಿ, ಪನ್ನೀರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಂದಿದೆ. ಈ ರೀತಿ ಬೆಂದಿದ್ರೆ ಚೆನ್ನಾಗಾಗಿರುತ್ತೆ ಅಂತ. ಹಾಗಾಗಿ ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ಟ್ರಯಾಂಗಲ್ ಶೇಪ್ ಚಪಾತಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತಲೂ ಕಮೆಂಟ್ ಮಾಡಿ. ಹಾಗೆ ಇದು ಸನ್ Sunday continuation vlog, Sunday evening vlog. ಬೆಳಗ್ಗೆದೆಲ್ಲ ವ್ಲಾಗ್ನ ಶೂಟ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಸಂಡೇ ಸ್ವಲ್ಪ ಈವ್ನಿಂಗ್ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ವಿ. ಹಾಗೆ ಸಂಡೇ ಆಗಿತ್ತು, ಎಲ್ಲೂ ಹೋಗಿರಲಿಲ್ಲ. ಹಾಗಾಗಿ ಹಸ್ಬೆಂಡು ಬಾ ಸಂಜೆ ಹೊರ್ಗಡೆ ಹೊರಗೆ ಹೋಗ್ಬಿಟ್ಟು ಬರೋಣ, ಏನಾದ್ರು ತಿನ್ಕೊಂಬಿಟ್ಟು ಬರೋಣ ಅಂತ ಹೇಳಿದರು. ಅಂದರೆ ಪ್ರತಿ ಸರಿ ಹೋಗೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಮಾತ್ರ ಈ ಥರ ಹೊರಗಡೆ ಹೋಗಿ ಸಾಧ್ಯ. ಹೋಗಿ ಬರೋಣ ಅಂತೇಳಿ ರೆಡಿಯಾಗಿ ನಾನು ಪಾಪು ಕೂಡ ಹೊರಟ್ವಿ. ಇನ್ನೇನು ಪಾಪು ಕೂಡ ಅಷ್ಟೇ, ಅವ್ನು ಮಧ್ಯಾಹ್ನ ಮಲಗಿರಲಿಲ್ಲ, ಹಾಗಾಗಿ ಸ್ಕೂಟಿಯಲ್ಲೇ ಮಲ್ಕೊಂಬಿಟ್ಟಿದ್ರು. ಸರಿ ಆಯಿತು, ಏನಾದ್ರು ತಿನ್ಕೊಂಡ್ಬಿಟ್ಟು ಹೋಗೋಣ, ಸ್ವಲ್ಪ ಕೆಲಸ ಕೂಡ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ರೆಡಿಯಾಗಿಬಿಟ್ಟು ಹೊರಟ್ವಿ. ನಾವು ಮನೆ ಬಿಟ್ಟಷ್ಟೊತ್ತಿಗೆ ಆರು ಆರೂವರೆ ಆಗೋಗ್ಬಿಟ್ಟಿತ್ತು. ಬೇಗ ಹೊರಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಕೂಡ ಹೊರಡೋದು. ಹಾಗೆ ಎಮ್ ಫೈವ್ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಲ್ರೆಡಿ ಹೋಗ್ಬಿಟ್ಟು ಬಂದಿದ್ವಿ, ಇನ್ನೇನು ಬೇಡ ಬೇರೆ ಕಡೆ ಹೋಗ್ಬಿಟ್ಟು ಬರೋಣ ಅಂತ ಅಂದರು ಹಸ್ಬೆಂಡು. ಸರಿ ಆಯಿತು, ಇನ್ನೇನು ಮಾಡೋದು, ಬೇರೆ ಕಡೆನೇ ಹೋಗಿ ಬರೋಣ ಅಂತ ಹೋದ್ವಿ. ತುಂಬ ಚೆನ್ನಾಗಿತ್ತು. ಅದು ಬೇರೆ ನೇಚರ್ ಕೂಡ, ಅಂದರೆ ಈವ್ನಿಂಗ್ ಟೈಮ್ ಹೋಗಿರೋದ್ರಿಂದ ತುಂಬ ಟ್ರಾಫಿಕ್ ಕೂಡ ಇತ್ತು. ಅಂದರೆ ತುಂಬ ಟ್ರಾಫಿಕ್ ಇರೋದ್ರಿಂದ ನಾವು ಕೂಡ ಸ್ವಲ್ಪ ಬೇಗ ಹೋಗಬೇಕಾಯಿತು, ಆಗಲಿಲ್ಲ. ಹಾಗಾಗಿ ಇನ್ನೇನು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗಬೇಕಲ್ವ, ಹಾಗಾಗಿ ನಡೆಯುತ್ತೆ ಅಂತೇಳಿ ಹೊರಟ್ವಿ. ನೋಡಿ, ಎಮ್ ಫೈವ್ ಮಾಲ್ಗೆ ಹೋಗೋಣ ಅಂತಲೇ ಫಸ್ಟ್ ಪ್ಲ್ಯಾನಿಂಗ್ ಆಗಿದ್ದು. ಅದೇ ಮುಂಚೆ ಥರ ಎಲ್ಲ ಆದರೆ ತುಂಬ ಟ್ರಾಫಿಕ್ ಇರ್ತಿತ್ತು. ಈಗ ಮೆಟ್ರೋ ಆಗಿರೋ ಕಾರಣದಿಂದ ಅಷ್ಟೊಂದು ಟ್ರಾಫಿಕ್ ಕೂಡ ಇರಲಿಲ್ಲ. ಅಂದರೆ ತುಂಬ ಇರಲಿಲ್ಲ, ಅಂದರೆ ಈವ್ನಿಂಗ್ ಆಗಿರೋದ್ರಿಂದ ಜಾಸ್ತಿ ಪ್ರಮಾಣದ ಟ್ರಾಫಿಕ್ ಇತ್ತು. ಹಾಗೆ ಹಸ್ಬೆಂಡು ಸ್ವಲ್ಪ ಕೆಲಸ ಇದೆ ಅಂತೇಳಿ ಸ್ವಲ್ಪ ಬೇಗ ಹೋಗಬೇಕಾಯಿತು ಅಂದರು. ಸರಿ ಅಂತೇಳಿ ಮೊದಲಿಗೆ ಅವ್ರ ಕೆಲಸ ಮುಗಿಸ್ಕೊಂಡು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ, ಅವ್ರದ್ದು ಎಮರ್ಜೆನ್ಸಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಫಸ್ಟ್ ಅದಕ್ಕೆ ಹೋಗ್ಬಿಟ್ಟು ಬರೋಣ, ತದನಂತರ ಬೇಕಾದರೆ ನಾವು ನಮ್ಮ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂದ್ವಿ. ಸರಿ, ಅವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ನಾ ಹಣ್ಣುಗಳು ತೊಗೊಂಡೋಗ್ಬೇಕಾಯ್ತು. ಹಾಗೆ ಫ್ರೂಟ್ಸ್ ಮಾರ್ಕೆಟ್ ಕೂಡ ನಿಯರ್ ಇದೆ, ನಾನು ಯಾವಾಗೂ ನೋಡಿರಲಿಲ್ಲ, ಹಾಗಾಗಿ ಸರಿ ತೋರಿಸ್ಕೊಂಡ್ಬಿಟ್ಟು ಬರ್ತೀನಿ ಅಂತ ಕರ್ಕೊಂಬಂದರು. ತುಂಬ ಚೆನ್ನಾಗಿತ್ತು, ತುಂಬ ದೊಡ್ಡದಾಗಿ ಕೂಡ ಇತ್ತು. ಹಾಗಾಗಿ ಫ್ರೂಟ್ಸ್ ಮಾರ್ಕೆಟು ಅದನ್ನು ಕೂಡ ನೋಡಿಬಿಟ್ಟು ನಮ್ಗೆ ಮನೆಗೆ ಸ್ವಲ್ಪ ಫ್ರೂಟ್ಸ್ ಕೂಡ ಬೇಕಾಗಿತ್ತು, ಅದನ್ನು ತೊಗೊಂಡ್ಬಿಟ್ಟು ಹೋಗೋಣ, ಕಮ್ಮಿ ಬೆಲೆಗೂ ಸಿಗುತ್ತೆ ಇಲ್ಲಿ ಅಂತ ಹೇಳಿ ಏನೇನು ಬೇಕೋ ಮನೆಗೆ ಆ ಫ್ರೂಟ್ಸ್ ಎಲ್ಲ ತೊಗೊಳ್ತಿದ್ವಿ. ನೋಡಿ ಎಷ್ಟು ಹಣ್ಣೆಲ್ಲ ತುಂಬ್ತಾಯಿದ್ರು ಆ ಟ್ರೇಗಳಿಗೆಲ್ಲ. ಅದನ್ನೆಲ್ಲ ನೋಡಿಕೊಂಡು ತುಂಬ ದೊಡ್ಡದಿತ್ತು ಮಾರ್ಕೆಟ್ ಕೂಡ. ನಾನು ಫಸ್ಟ್ ಟೈಮ್ ನೋಡಿದ್ದು ಕೂಡ. ಹಾಗೆ ಹಸ್ಬೆಂಡು ಹಣ್ಣು ತೊಗೊಂಬರ್ತೀನಿ ಅಂತ ಹೋದರು. ಅಂದರೆ ಕಮ್ಮಿ ರೇಟ್ ಇತ್ತು ಸ್ವಲ್ಪ ಪ್ರಮಾಣ ಹಣ್ಣು, ಹಾಗಾಗಿ ಇಲ್ಲೇ ತೊಗೊಂಡ್ಬಿಟ್ಟು ಹೋಗೋಣ ಅಂಥೇಳಿ ಆ್ಯಪಲ್ ಆಗಿರ್ಬೋದು, ಸಪೋಟೊ, ಹಾಗೆ ದಾಳಿಂಬೆ ಹಣ್ಣೆಲ್ಲ ತೊಗೊಂಡ್ಬಿಟ್ಟು ಇನ್ನೇನು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂಥೇಳಿ ದೇವಸ್ಥಾನಕ್ಕೆ ಹೊರಟ್ವಿ. ನೋಡಿ ಒಳ್ಳೆ ನಮ್ಮೂರಲ್ಲಿ ನಮ್ಮ ರೋಡ್ಗೆಲ್ಲ ಕಾಡು ರೀತಿ ಕಾಣಿಸ್ತಿತ್ತಲ್ವ, ಆ ಥರ ಕಾಣಿಸ್ತಿತ್ತು ರೋಡಲ್ಲೆಲ್ಲ. ಸೈಡಲ್ಲೆಲ್ಲ ತುಂಬ ಮರ ಗಿಡ ಎಲ್ಲ ನೆಟ್ಟಿದ್ರು. ನನಗಂತೂ ನಮ್ಮೂರಲ್ಲಿ ಹೋಗ್ತಿರೋ ಫೀಲೇ ಕೊಡ್ತಾಯಿತ್ತು, ಅಷ್ಟು ಚೆನ್ನಾಗಿ ಕಾಣ್ತಿತ್ತು. ಹಾಗಾಗಿ ನೇಚರೆಲ್ಲ ತುಂಬ ಚೆನ್ನಾಗಿತ್ತು. ಅದು ಬೇರೆ ಈವ್ನಿಂಗ್ ಆಗ್ತಾ ಆಗ್ತಾ ನೇಚರ್ ಕೂಡ ಅಷ್ಟೇ ಇನ್ನೂ ತುಂಬ ಚೆನ್ನಾಗಿತ್ತು. ಅದು ಬೇರೆ ಮಳೆ ಬರೋ ರೀತಿ ಕೂಡ ಆಗಿತ್ತು. ತುಂಬ ಫಸ್ಟ್ ಟೈಮ್ ನಾನು ಈ ಸೈಡೆಲ್ಲ ಬರ್ತಾ ಇರೋದು, ಯಾಕಂದರೆ ನಾನು ಯಾವಾಗೂ ಬಂದಿರಲಿಲ್ಲ. ಹಾಗಾಗಿ ಹಸ್ಬೆಂಡು ಹೆಂಗೋ ದೇವಸ್ಥಾನಕ್ಕೆ ಹೋಗೋದು ಇದೇ ರೂಟಲ್ಲೇ ಹೋಗ್ಬಿಟ್ಟು ಹೋಗೋಣ ಅಂದರು. ಸರಿ ಅಂತೇಳಿ ನಾ ಹೋಗೋಣ ಅಂತ. ತುಂಬ ಚೆನ್ನಾಗಿತ್ತು ನೇಚರ್ ಮಾತ್ರ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಬೆಂಗಳೂರಲ್ಲಿ ಇಷ್ಟು ಚೆನ್ನಾಗಿರೋ ನೇ ಮರ ಗಿಡ ಎಲ್ಲ ಬೆಳೆದಿರೋ ಏರಿಯಾ ಎಲ್ಲನೂ ನಮಗೂ ಖುಷಿ ಆಯಿತು. ನಾವಿರೋ ಏರಿಯಾದಲ್ಲಾದರೆ ಅಷ್ಟೊಂದು ಈ ಥರ ಮರ ಗಿಡ ಎಲ್ಲ ನೋಡೋಕೆ ಅಷ್ಟೊಂದು ಸಿಗೋದಿಲ್ಲ, ಕಮ್ಮಿ ಪ್ರಮಾಣ ಇದೆ. ಹಾಗಾಗಿ ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ಮದ್ದೂರಮ್ಮ ದೇವಸ್ಥಾನ ಕೂಡ ಹೋಗ್ಬಿಟ್ವಿ. ಅಲ್ಲೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಹಾಗೆ ಮದ್ದೂರಮ್ಮ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನೇನು ಏನಾದ್ರು ಸ್ನ್ಯಾಕ್ಸ್ ತಿಂದ್ಬಿಟ್ಟು ಹೋಗೋಣ ಅಂತೇಳಿ ದಾವಣಗೆರೆ ಬೆಣ್ಣೆ ದೋಸೆ ಹೋಟ್ಲಿಗೆ ಅಂತ ಹೋದರು.
ನೀಟಾಗಿ ಕಾಣಿಸ್ತಾನೆ ಇಲ್ಲ ಸಚಿನ. ಮದ್ದೂರಮ್ಮ ದೇವಸ್ಥಾನ ಅನ್ನೋದು.
ನಾನು ಸುಮಾರು ದಿವಸ ಆಯಿತು, ಅಂದರೆ ನಾನು ಏಯ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ಬೆಣ್ಣೆ ದೋಸೆ ತಿಂದಿದ್ದು. ಹಾಗಾಗಿ ಹಸ್ಬೆಂಡು ಚೆನ್ನಾಗಿದೆ ಇಲ್ಲಿ ತಿಂದ್ಬಿಟ್ಟು ಹೋಗೋಣ ಅಂದರು. ಸರಿ ಅಂತೇಳಿ ತಿನ್ನೋಕ್ಕೆ ಬಂದಿದ್ದೀವಿ, ತಿಂದ್ಬಿಟ್ಟು ಹೋಗೋಣ ಅಂದರು. ಸರಿ ಆಯಿತು ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳಿದರು ಹಸ್ಬೆಂಡು. ಸರಿ ತಿಂದ್ಬಿಟ್ಟು ಹೋಗೋಣ ಅಂತೇಳಿ ಇಲ್ಲೇ ಹೇಳ್ಕೊ ಅಂದರೆ ಚೆನ್ನಾಗಿದೆ ದಾವಣಗೆರೆ ಬೆಣ್ಣೆ ದೋಸೆ ಅಲ್ವಾ. ಹಾಗೆ ಅದ್ರ ಜೊತೆ ನಾನು ಮಿರ್ಚಿ ಬಜ್ಜಿ ಕೂಡ ತೊಗೊಂಡೆ. ನನ್ನ ಪಾಪು ಕೂಡ ಅಷ್ಟೇ ನೋಡಿ ಯಾವ ರೀತಿ ಮಾಡ್ತಿದ್ದಾರೆ, ಅಲ್ಲೆಲ್ಲ ಜನ ಇರೋದನ್ನೆಲ್ಲ ನೋಡಿ ಆಶ್ಚರ್ಯ ರೀತಿ ನೋಡ್ತಾಯಿದ್ರು. ಎಲ್ಲರಿಗೂ ಹಾಯ್ ಮಾಡೋದು, ಕರೆಯೋದು ಅದನ್ನೇ ಮಾಡ್ತಾಯಿದ್ರು. ಹಸ್ಬೆಂಡು ಆರ್ಡರ್ ಕೊಟ್ಟು ಬರೋಕ್ಕೆ ಅಂತ ಹೋದರು. ಫಸ್ಟ್ ಟೈಮ್ ಪಾಪುಗೆ ಬೆಣ್ಣೆ ದೋಸೆ ಟೇಸ್ಟ್ ತೋರಿಸ್ತಾ ಇರೋದು. ಅವರಂತೂ ಒಂದು ಸರಿ ತಿಂದಿದ್ದಷ್ಟೇ, ಅಮ್ಮ ತಿನ್ನಿಸು ಅಂತ ತುಂಬ ಹಠ ಮಾಡ್ತಾಯಿದ್ರು. ಒಂದೇ ಬೆಣ್ಣೆ ದೋಸೆ ಆರ್ಡ್ರ್ ಮಾಡಿದ್ದೆ, ಯಾಕಂದರೆ ಮನೇಲಿ ಕೂಡ ಅಡುಗೆ ಮಾಡಿದ್ನಲ್ವ, ಹಾಗಾಗಿ ಜಾ ಹಾಗಾಗಿ ಮೂವರಿಂದ ಸೇರಿ ಒಂದು ಬೆಣ್ಣೆ ದೋಸೆ ತುಂಬ ಚೆನ್ನಾಗಿತ್ತು, ಸಖತ್ ಟೇಸ್ಟಿಯಾಗಿ ಕೂಡ ಇತ್ತು. ಹಾಗೆ ಮಾ ಮಿರ್ಚಿ ಮಂಡಕ್ಕಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮ ದಾವಣಗೆರೆಯಲ್ಲೇ ತಿಂತಿದ್ದೀವೇನೋ ಅನ್ನಬೇಕು, ಅಷ್ಟು ಚೆನ್ನಾಗಿತ್ತು ಬೆಣ್ಣೆ ದೋಸೆ ಕೂಡ. ಹಾಗೆ ಪಾಪು ಕೂಡ ಅಷ್ಟೇ ದೋಸೆ ಎಲ್ಲ ತಿನ್ನಿಸ್ತಿದ್ದೆ, ಅವರು ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾಯಿದ್ರು ದೋಸೆನ. ಅದರಲ್ಲೂ ಬೆಣ್ಣೆ ಇರೋದ್ರಿಂದ ಅವ್ರಿಗಂತೂ ತುಂಬ ಇಷ್ಟ ಆಗ್ತಿತ್ತು. ಹಾಗಾಗಿ ಅವ್ರಿಗೂ ಕೂಡ ತಿನ್ನಿಸ್ದೆ.
ತದನಂತರ ನಾವಿಬ್ಬರು ತಿಂದ್ವಿ. ಅಂದರೆ ಜಾಸ್ತಿ ಪ್ರಮಾಣ ತಿಂದ್ಬಿಟ್ಟು ಹೋದರೆ ಮನೆಗೆ ಹೋಗಿ ಊಟ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಸ್ವಲ್ಪ ಸ್ವಲ್ಪನೇ ತಿಂದ್ಬಿಟ್ಟು ಹೋದ್ವಿ. ಸ್ನ್ಯಾಕ್ಸ್ ರೀತಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ನಿಜವಾಗ್ಲೂ ಹೇಳಬೇಕು ಅಂದರೆ ಹೊಟ್ಟೆನೇ ತುಂಬೋಗ್ಬಿಡ್ತು. ಹಾಗೆ ತುಂಬ ಟೇಸ್ಟಿ ಇತ್ತು. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಯಾವಾಗಲೂ ನನ್ನ ಚಾನಲ್ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. Thank you for watching.